ನಿಮ್ಗೆ ಯಾರು ಬರಬೇಕು ಅನ್ಸುತ್ತೆ ಈ ಭಾಗದಲ್ಲಿ?
ನಮಗೆ ಕಾಂಗ್ರೆಸ್ಸೇ ಬರಬೇಕು. ಮೊದಲನೇದಾಗಿ ಇದು ಜಾತ್ಯತೀತ ದೇಶ, ಸಂವಿಧಾನ ರಕ್ಷಣೆಗಾಗಿ ಕಾಂಗ್ರೆಸ್ ಬರಲೇಬೇಕು. ಡೆವಲಪ್ಮೆಂಟ್ ಸರ್ಕಾರದ ಮತ್ತು ನಮ್ಮ ಭರವಸೆ ಮೇಲೆ ಆಗ್ಬೋದು, ಆದರೆ ನಮ್ಮ ಸಂವಿಧಾನ ಉಳಿಸಲಿಕ್ಕೆ ಕಾಂಗ್ರೆಸ್ಸೇ ಬರಬೇಕು.
ಕಾಂಗ್ರೆಸ್ ಬರಬೇಕು. ಸರ್, ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ಅನ್ಕೊಂಡಿದ್ದೀರಿ ಈ ಭಾಗದಲ್ಲಿ, ಅವ್ರ ಬಗ್ಗೆ ಏನು ಇಷ್ಟ ಕೇಳ್ತೀರಾ?
ಅವ್ರ ಬಗ್ಗೆ ಹೆಚ್ಚು ಮಾಹಿತಿ ಇಲ್ಲ, ಆದರೆ ನಾವು ಪಕ್ಷ ನೋಡಿ ಓಟ್ ಹಾಕ್ತಿದ್ದೇವೆ. ಜನರ ಮನಸ್ಸಲ್ಲಿ ಕಾಂಗ್ರೆಸ್ ಪಕ್ಷ ಬಂದರೆ ನಮಗೆ ನಮ್ಮ ದೇಶ ನಮ್ಮ ಎಲ್ಲ ಉದ್ಧಾರ ಆಗೋದು ಸಾಧ್ಯತೆ.
ಎಲ್ಲ ಸಾಧ್ಯತೆ ಇದೆ. ಸರ್, ಏನು ಡೆವಲಪ್ಮೆಂಟ್ ಬೇಕು ಈ ಭಾಗದಲ್ಲಿ ಯಾರೇ ಬಂದರೂ ಕೂಡ?
ನಮ್ಮ ಜೊಯ್ಡಾ ತಾಲೂಕಿನಲ್ಲಿ ಮೊದಲಾಗಿ ನೀರಿನ ಸಮಸ್ಯೆ, ರಸ್ತೆಗಳ ಸಮಸ್ಯೆ, ಮತ್ತು ಶಾಲೆ ಕಾಲೇಜು ವ್ಯವಸ್ಥೆ ಎಲ್ಲ, ಬಸ್ ಸಮಸ್ಯೆ, ಎಲ್ಲ ಸಮಸ್ಯೆ ಸಮಸ್ಯೆ ಹೆಚ್ಚಾಗಿಬಿಟ್ಟಿದೆ. ಎಲ್ಲ ಸಮಸ್ಯೆಗಳು ಪರಿಹಾರ ಕೊಡ್ತಾರೆ ನಮ್ಮ ಭರವಸೆ. ಅದರಿಂದ ನಾವು ನಮ್ಮ ಹಕ್ಕು ಓಟನ್ನು ಹಾಕಲು ಮುಂದೆ ಬರ್ತಿದ್ದೇವೆ.
ನಾವು ಕಾಂಗ್ರೆಸ್ ಬಂದರೆ ಒಳ್ಳೇದಾಗುತ್ತೆ.
ಕಾಂಗ್ರೆಸ್ ಬಂದರೆ ಒಳ್ಳೆಯದು. ನಮ್ಮ ದೇಶ ಸಂವಿಧಾನ, ಸ್ಪೆಷಲಿ ಸಂವಿಧಾನ ಉದ್ಧಾರ ಆಗೋದು ನಮ್ಮ.
ಸರ್, ಕೆಲವೊಂದಿಷ್ಟು ಜನ ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸಂವಿಧಾನ ಕಟ್ಟೋರೇ ಬದಲಾಗಿಸೋ ಪ್ರಯತ್ನ ಮಾಡಲಿಲ್ಲ, ಈಗಂತ ಬದಲಾವಣೆ ಯಾಕೆ ಮಾಡಬೇಕು? ಫಸ್ಟ್ ಕ್ವಶನ್, ಬದಲಾವಣೆ ಯಾಕೆ ಮಾಡಬೇಕು? 1947, 48 ಇಸ್ವಿ ಸಂವಿಧಾನ ಕಟ್ಟಿ BR Ambedkar ಅವರು, ನಮ್ಮ ಪಿತಾಮಹ ಅವರು, ಅವರೇ ಅಷ್ಟು ಚೆನ್ನಾಗಿ ಅಮೇರಿಕಾದ ಸಂವಿಧಾನವನ್ನು ಅವರು ಭಾರತ ಸಂವಿಧಾನ ಆಗಿ ಮಾಡಿದ್ದಾರೆ. ಅವರಿಗೆ ಚೇಂಜ್ ಮಾಡಲಿ, ಯಾಕೆ ಚೇಂಜ್ ಮಾಡಬೇಕು? ಯಾಕೆ ಅದರ ಅವಶ್ಯಕತೆ ಇದೆ? ಅದಕ್ಕೆ ಸಂವಿಧಾನ ಮಾಡೋ ಅವಶ್ಯಕತೆ ಇಲ್ಲ. ಜಾತ್ಯತೀತ ದೇಶ, secular country, India is secular country. Secular ಆಗಿ ಹಿಂದೂ, ಕ್ರೈಸ್ತ, ಮುಸ್ಲಿಂ ಎಲ್ಲ ಧರ್ಮದವರು ಒಂದೇ ಎಂದು ಭಾವಿಸೋದು ಅದು ಒಳ್ಳೆಯದು. ಅದೇ ನನ್ನ ಆಸೆ.